ಜಾಗತಿಕ ಮಟ್ಟದಲ್ಲಿ ಬೆಂಗಳೂರಿಗೆ ತನ್ನದೇ ಆಗಿರುವಂತಹ ಒಂದು ಹಿರಿತನ ಇದೆ, ಒಂದು ಹಿರಿಮೆ ಇದೆ. ಬೆಂಗಳೂರು ಅಂತಂದ್ರೆ ವಿಶ್ವದ ಯಾವ ಮೂಲೆಯಲ್ಲೂ ಹೋಗಿ ಕೇಳಿದ್ರು ಕೂಡ ಬೆಂಗಳೂರಿಗೆ ಬೆಂಗಳೂರಿನೇ ಆದಂತಹ ಒಂದು ಹೆಗ್ಗಳಿಕೆ ಇದೆ. ಅಂತ ಬೆಂಗಳೂರಿನಲ್ಲಿ, ಅಂತ ಮೆಟ್ರೋಪಾಲಿಟನ್ ಸಿಟಿ ಬೆಂಗಳೂರಿನಲ್ಲಿ ಇಲ್ಲದೆ ಇರುವಂತಹ ಒಂದೇ ಒಂದು ವಿಚಾರ ಏನು ಅಂತಂದ್ರೆ ಟನಲ್ ರಸ್ತೆ. ನಮ್ಮ ದೇಶದ ಏನು ದೊಡ್ಡ ದೊಡ್ಡ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಸುರಂಗ ಮಾರ್ಗ ಆಗ್ತಾ ಇದೆ, ದೆಹಲಿಯಲ್ಲಿದೆ, ಇದೀಗ ಮುಂಬೈಯಲ್ಲಿ ಆಗ್ತಾ ಇದೆ. ಹೀಗೆ ಬೇರೆ ಬೇರೆ ಏನು ನಗರಗಳಲ್ಲಿ, ಮೆಟ್ರೋಪಾಲಿಟನ್ ನಗರಗಳಲ್ಲಿ ಸುರಂಗ ಮಾರ್ಗ ಏನು ಕೊರಿತಾ ಇರುವಂಥದ್ದು. ಈ ಮೂಲಕವಾಗಿ ಸುಗಮ ಸಂಚಾರ ಮತ್ತಷ್ಟು ನಗರದ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಮೇಲ್ದರ್ಜೆಗೆ ಏರಿಸುವಂತ ಕೆಲಸ ಆಗ್ತಾ ಇದೆ. ಸೊ ಇದೀಗ ಆಗಿದ್ರೆ ಬೆಂಗಳೂರಿಗೆ ಸುರಂಗ ಮಾರ್ಗ ಬೇಡವಾ ಅನ್ನುವಂತ ಒಂದು ಪ್ರಶ್ನೆ. ಇದಕ್ಕೆ ಉತ್ತರ ಏನಪ್ಪಾ ಅಂತಂದ್ರೆ, ಇನ್ನೇನು ಈ ಲೋಕಸಭಾ ಚುನಾವಣೆ ಮುಗಿದ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಚೊಚ್ಚಲ, ಅಂದ್ರೆ ನಮ್ಮ ರಾಜ್ಯದ ಚೊಚ್ಚಲ ಸುರಂಗ ಮಾರ್ಗ ಟನಲ್ ರಸ್ತೆ ನಿರ್ಮಾಣ ಮಾಡೋದಕ್ಕೆ ಬಿಬಿಎಂಪಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಮುಂದಾಗ್ತಾ ಇರುವಂತದ್ದು. ಹಾಗಿದ್ರೆ ಎಲ್ಲಿಂದ ಎಲ್ಲಿಗೆ ಸುರಂಗ ಮಾರ್ಗ ಕೊರೆಯಲಾಗ್ತಾ ಇದೆ, ಏನಿದ್ರ ವಿಶೇಷತೆ ಅನ್ನೋದೆಲ್ಲವನ್ನು ಕೂಡ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ಕೂಡ News18 YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಅನ್ನ ಫಾಲೋ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಫಾಲೋ ಮಾಡಿ. ಸ್ನೇಹಿತರೆ, ನಿಮಗೆ ಗೊತ್ತಿದೆ, ಒಂದು ನಗರ ಬೆಳೀತಾ ಬೆಳೀತಾ ಅದು ಬೇರೆ ಬೇರೆ ರೀತಿಯಲ್ಲಿ ತನ್ನದೇ ಆಗಿರುವಂತಹ ಹೆಗ್ಗಳಿಕೆಗೆ ಏನು ಒಂದು ಹಿರಿಮೆಗೆ ಪಾತ್ರ ಆಗ್ತಾ ಹೋಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಬೆಂಗಳೂರು ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ ಒಂದು ನಗರ. IT BT ಆಗಿರ್ಬೋದು, ಅಥವಾ ನಮ್ಮ ಬೆಂಗಳೂರಿನಲ್ಲಿರುವಂತಹ ಸಾರಿಗೆ ಸಿಸ್ಟಮ್ ಆಗಿರ್ಬೋದು, ಅಥವಾ ನಮ್ಮ ಬೆಂಗಳೂರಿನ ರಸ್ತೆ ಆಗಿರ್ಬೋದು, ಅಥವಾ ಬೆಂಗಳೂರಿನಲ್ಲಿರುವಂತಹ ಏನು ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಅಲ್ಪ ಸ್ವಲ್ಪ ಕುಂದುಕೊರತೆಗಳ ಹೊರತಾಗಿ ಬೇರೆ ಇತರೆ ನಮ್ಮ ದೇಶದ ಇತರೆ ಮೆಟ್ರೋಪಾಲಿಟನ್ ಸಿಟಿಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಬೆಂಗಳೂರು ಬಹಳ ಟಾಪ್ ಲೆವೆಲ್ ಅಲ್ಲಿ ನಿಲ್ಲುವಂತ ಒಂದು ಮಹಾನಗರ. ಈ ಮಹಾನಗರ ಬೆಂಗಳೂರಿನಲ್ಲಿ ಇದೀಗ ಮತ್ತೆ ಮತ್ತೊಂದು ದಾಪುಗಾಲನ್ನ ಇಡೋದಕ್ಕೆ ಮುಂದಾಗ್ತಾ ಇರುವಂತದ್ದು ಅಭಿವೃದ್ಧಿ ದೃಷ್ಟಿಕೋನದಲ್ಲಿ. ಬೆಂಗಳೂರಿನಲ್ಲಿ ಸುರಂಗ ಮಾರ್ಗ ನಿರ್ಮಾಣ ಮಾಡೋದಕ್ಕೆ ಇದೀಗ ಬಿಬಿಎಂಪಿ ಅಧಿಕಾರಿಗಳು ಮುಂದಾಗ್ತಾ ಇರುವಂತದ್ದು. ಆಲ್ಟಿನಾಕ್ ಅನ್ನುವಂಥ ಒಂದು ಖಾಸಗಿ ಸಂಸ್ಥೆ ಬೆಂಗಳೂರಿನಲ್ಲಿ ಸುರಂಗ ಮಾರ್ಗ ನಿರ್ಮಾಣ ಮಾಡೋದಕ್ಕೆ ಬೇಕಾಗಿರುವಂತಹ ಕಾರ್ಯಸಾಧ್ಯತಾ ವರದಿಯನ್ನ ಬಿಬಿಎಂಪಿಗೆ ಈಗಾಗಲೇ ಸಲ್ಲಿಕೆ ಮಾಡಿದೆ. ಈ ಮೂಲಕವಾಗಿ ಬೆಂಗಳೂರಿನಲ್ಲಿ ಸುರಂಗ ಮಾರ್ಗ ಯೋಜನೆ ಏನಿದೆ ಅದು ಸಾಧ್ಯ ಇದೆ ಅನ್ನುವಂಥ ಒಂದು ಅಭಿಪ್ರಾಯವನ್ನ ತಜ್ಞರು ವ್ಯಕ್ತಪಡಿಸ್ತಾ ಇರುವಂತದ್ದು. ಹಾಗಿದ್ರೆ ಎಲ್ಲಿಂದ ಎಲ್ಲಿಗೆ ತಜ್ಞರ ಪ್ರಕಾರ ಆರಂಭಿಕ ಅಂದ್ರೆ ಪೈಲಟ್ ಪ್ರಾಜೆಕ್ಟ್ ಆಗಿ ಸುರಂಗ ಮಾರ್ಗ ನಿರ್ಮಾಣ ಮಾಡಿದ್ರೆ ಒಳ್ಳೇದು ಅನ್ನುವಂಥದ್ದು ಈಗಾಗಲೇ ಈ ಒಂದು ವರದಿಯಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ತಜ್ಞರು ಹೇಳುವ ಪ್ರಕಾರ ಬೆಂಗಳೂರಿನ ಹೆಬ್ಬಾಳ ಏನಿದೆ, ಹೆಬ್ಬಾಳದಿಂದ ಮೂರು ದಿಕ್ಕುಗಳಿಗೆ ಸುರಂಗ ಮಾರ್ಗ ಕೊರೆದ್ರೆ ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೆ ಮತ್ತು ಈ ಒಂದು ಸುರಂಗ ಮಾರ್ಗದಿಂದ ಅತಿ ಹೆಚ್ಚು ಲಾಭವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಒಂದು ಅಭಿಪ್ರಾಯವನ್ನ ತಜ್ಞರು ವ್ಯಕ್ತಪಡಿಸ್ತಾ ಇರುವಂತದ್ದು. ಮೊದಲನೇದಾಗಿ ಹೆಬ್ಬಾಳದಿಂದ ಮೇಕ್ರಿ ಸರ್ಕಲ್ ಅಂಡರ್ ಪಾಸ್ ಏನಿದೆ ಅಲ್ಲಿವರೆಗೆ ಒಂದು ಸುರಂಗ ಮಾರ್ಗವನ್ನ 3 ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗವನ್ನ ನಿರ್ಮಾಣ ಮಾಡೋದಕ್ಕೆ ತಜ್ಞರು ಈಗಾಗಲೇ ಒಪ್ಪಿಗೆಯನ್ನ ಕೊಟ್ಟಿರುವಂತದ್ದು. ಇದರ ಜೊತೆಗೆ ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ವರೆಗೆ 16 ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗ ಮಾಡಬಹುದು ಅನ್ನುವಂಥ ಒಂದು ಅಭಿಪ್ರಾಯವನ್ನ ತಜ್ಞರು ಕೊಟ್ಟಿರುವಂತದ್ದು. ಇದರ ಜೊತೆ ಜೊತೆಗೆ ಮತ್ತೊಂದು ಜಾಗ ಅಂದ್ರೆ ಈ ಹೆಬ್ಬಾಳದಿಂದ ರಿಂಗ್ ರೋಡ್ ದಾಟಿ ನಾವು ಗೊರೆಗುಂಟೆಪಾಳ್ಯ ಏನ್ ಬರ್ತೀವಿ, ಆ ಗೊರೆಗುಂಟೆಪಾಳ್ಯದಿಂದ ಯಶವಂತಪುರ ಏನು ಆ ಜಂಕ್ಷನ್ ರೈಲ್ವೆ ನಿಲ್ದಾಣದವರೆಗೂ ಕೂಡ ಒಂದು ಸುರಂಗ ಮಾರ್ಗ ನಿರ್ಮಾಣ ಮಾಡಿದ್ರೆ ಆ ಭಾಗದಲ್ಲಿ ಅಂದ್ರೆ ಸಿಟಿಗೆ ಎಕ್ಸಿಟ್ ಮತ್ತು ಎಂಟ್ರಿ ಆಗುವಂತ ಟ್ರಾಫಿಕ್ ಏನಿದೆ ಅದನ್ನ ಹತೋಟಿಗೆ ತರೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿರುವಂತದ್ದು. ಮತ್ತೊಂದು ಮುಖ್ಯ ವಿಚಾರ ಏನು ಅಂತಂದ್ರೆ ಈ ಒಂದು ಟನಲ್ ರಸ್ತೆಯನ್ನ ನಿರ್ಮಾಣ ಮಾಡೋದಕ್ಕೆ 1 ಕಿಲೋಮೀಟರ್ಗೆ 400 ಕೋಟಿ ರೂಪಾಯಿ ವೆಚ್ಚ ಆಗಬಹುದು ಅನ್ನುವಂತ ಒಂದು ನಿರ್ಧಾರವನ್ನು ಕೂಡ ತಮ್ಮ ಸಲಹೆಯನ್ನು ಕೂಡ ಏನು ಬಿಬಿಎಂಪಿ ಅಧಿಕಾರಿಗಳಿಗೆ ತಜ್ಞರು ಕೊಟ್ಟಿರುವಂತದ್ದು. ಈ ಒಂದು ಆಲ್ಟಿನಾಕ್ ಅನ್ನುವಂಥ ಖಾಸಗಿ ಸಂಸ್ಥೆ ಮಾಡಿರುವಂತ ಅಂದ್ರೆ ಫೀಸಿಬಿಲಿಟಿ ರಿಪೋರ್ಟ್ ಏನಿದೆ, ಈ ರಿಪೋರ್ಟ್ ಅನ್ನ ಕ್ಯುಮುಲೇಟ್ ಮಾಡಿ ಇದೀಗ ಸರ್ಕಾರಕ್ಕೆ ಅಂದ್ರೆ ನಗರಾಭಿವೃದ್ಧಿ ಇಲಾಖೆಗೆ UDDಗೆ ಒಂದು ಕಾರ್ಯಸಾಧ್ಯತಾ ವರದಿಯನ್ನ ಬಿಬಿಎಂಪಿ ಕೊಡೋದಕ್ಕೂ ಕೂಡ ನಿರ್ಧಾರ ಮಾಡಿರುವಂತದ್ದು. ಸರ್ಕಾರ ಈ ಒಂದು ಬಿಬಿಎಂಪಿ ಇದೇನು ಈಗೇನು ಕೊಡೋದಕ್ಕೆ ಹೊರಟಿರುವಂತಹ ಈ ಒಂದು ಕಾರ್ಯ ಸಾಧ್ಯತಾ ವರದಿ ಏನೆಂದ್ರೆ ಫೀಸಿಬಿಲಿಟಿ ರಿಪೋರ್ಟ್ ಏನಿದೆ, ಈ ಫೀಸಿಬಿಲಿಟಿ ರಿಪೋರ್ಟ್ಗೆ ಏನಾದರೂ ಗ್ರೀನ್ ಸಿಗ್ನಲ್ ಕೊಟ್ರೆ ಬೆಂಗಳೂರಿನ ಅಂದ್ರೆ ರಾಜ್ಯದ ಚೊಚ್ಚಲ ಸುರಂಗ ಮಾರ್ಗದ ಕನಸೇನಿದೆ ಅದು ನನಸಾಗುತ್ತೆ. ಲೋಕಸಭೆ ಚುನಾವಣೆಯ ಬಳಿಕ ಈ ಒಂದು ಸುರಂಗ ಮಾರ್ಗದ ಕಾಮಗಾರಿಯನ್ನ ಶುರು ಮಾಡೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಸಿದ್ಧತೆಯನ್ನು ಅಂದ್ರೆ ಒಂದು ಬ್ಲೂ ಪ್ರಿಂಟ್ ಅನ್ನ ರೆಡಿ, ನೀಲನಕ್ಷೆಯನ್ನ ರೆಡಿ ಮಾಡಿ ಇಟ್ಟುಕೊಂಡಿರುವಂತದ್ದು. ಸೊ ಹಾಗಿದ್ರೆ ಇದಕ್ಕೆ ಸುರಂಗ ಮಾರ್ಗ ಅಷ್ಟು ಈಸಿ ಅಲ್ಲ, ಅದಕ್ಕೂ ಕೂಡ ಸಾಕಷ್ಟು ಅಡೆತಡೆಗಳಿದಾವೆ. ಇದೇನು ಅಂತಂದ್ರೆ ಈ ಒಂದು ಸುರಂಗ ಮಾರ್ಗ ಕೊರೆಯುವಂತ ಸಂದರ್ಭದಲ್ಲಿ ಭೂಸ್ವಾಧೀನ ಮಾಡಬೇಕಾಗುತ್ತೆ. ಭೂಸ್ವಾಧೀನ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳಾಗುತ್ತೆ. ಅವೆಲ್ಲವನ್ನು ಕೂಡ ನಿಭಾಯಿಸಿಕೊಂಡು ಅವೆಲ್ಲವನ್ನು ಕೂಡ ಏನು ಪರಿಹಾರ ಕೊಟ್ಟು ಆ ಒಂದು ಸುರಂಗ ಮಾರ್ಗವನ್ನ ನಿರ್ಮಾಣ ಮಾಡೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಮುಂದಾಗ್ತಾ ಇರುವಂತದ್ದು. ಮತ್ತೊಂದು ಪ್ರಮುಖವಾಗಿರುವಂತಹ ವಿಚಾರ ಏನು ಅಂತಂದ್ರೆ ಇದು ಕೇವಲ ಒಂದು ಡ್ರೈ ಸುರಂಗ ಮಾರ್ಗ tunnel road ಅಲ್ಲ. ಈ ಒಂದು ನಮ್ಮ ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡೋದಕ್ಕೆ ಏನೋ ಒಂದು ಪ್ಲಾನ್ ಮಾಡಿಕೊಳ್ಳಲಾಗ್ತಿದೆ. ಈ ಸುರಂಗ ಮಾರ್ಗ ಬಹಳ ವಿಶೇಷತೆಯಿಂದ ಕೂಡಿರುವಂತಹ ಸುರಂಗ ಮಾರ್ಗ. ಅದೇನಪ್ಪ ವಿಶೇಷತೆ ಅಂತಂದ್ರೆ ನಮ್ಮ ಸುರಂಗ ಮಾರ್ಗ ಡಬಲ್ ಡೆಕ್ಕರ್ ರೀತಿಯಲ್ಲಿ ಇರುತ್ತೆ. ಹೋಗೋದು ಕೆಳಗಡೆ ಒಂದು ದಾರಿ ಇರುತ್ತೆ, ಮೇಲ್ಗಡೆ ಒಂದು ದಾರಿ ಇರುತ್ತೆ. ಈ ಎರಡು ದಾರಿ ಕೂಡ ಒಂದು ಸುರಂಗದ ಒಳಗಡೆ ಡಬಲ್ ಡೆಕ್ಕರ್ ರೀತಿಯಲ್ಲಿ ನಿರ್ಮಾಣ ಅಂದ್ರೆ ಮಾಡುವಂತಹ ಒಂದು ಯೋಜನೆಯನ್ನು ಕೂಡ ಈಗ ಬಿಬಿಎಂಪಿ ಅಧಿಕಾರಿಗಳು ಹಾಕಿಕೊಂಡಿರುವಂತದ್ದು. ಈ ರೀತಿಯಾಗಿರುವಂತಹ ಡಬಲ್ ಡೆಕ್ಕರ್ ಸುರಂಗ ಮಾರ್ಗ ಇಡೀ ದೇಶದಲ್ಲಿ ಇದುವರೆಗೂ ಕೂಡ ಎಲ್ಲೂ ಕೂಡ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಆ ಒಂದು ಹೆಗ್ಗಳಿಕೆಗೂ ಕೂಡ ಇದೀಗ ನಮ್ಮ ಬೆಂಗಳೂರು ಪಾತ್ರ ಆಗ್ತಾ ಇರುವಂತದ್ದು. ಈಗಾಗಲೇ ಇದ್ರ ಬಗ್ಗೆ ತಜ್ಞರು ತಮ್ಮ ಅಭಿಪ್ರಾಯವನ್ನು ಕೂಡ ಕೊಟ್ಟಿದ್ದಾರೆ. ಟ್ವಿನ್ ಮಾಡೆಲ್ ರೂಪದಲ್ಲಿ ಈ ಒಂದು ಸುರಂಗ ಮಾರ್ಗವನ್ನ ಕೊರೆದ್ರೆ ಬಹಳ ಅನುಕೂಲ ಆಗುತ್ತೆ ಬೆಂಗಳೂರಿಗೆ ಅನ್ನುವಂತ ಒಂದು ತಜ್ಞರ ಅಭಿಪ್ರಾಯ ಏನಿದೆ, ಆ ಅಭಿಪ್ರಾಯದ ಪ್ರಕಾರ ಇದೀಗ ಬಿಬಿಎಂಪಿ ಅಧಿಕಾರಿಗಳು ಈ ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು. ಮತ್ತೊಂದು ಪ್ರಮುಖ ವಿಚಾರ ಏನು ಅಂತಂದ್ರೆ, ಈ ಸುರಂಗ ಮಾರ್ಗ ಏನಿದೆ, ಈ ಸುರಂಗ ಮಾರ್ಗ ಬಹಳ ವೇಗವಾಗಿ ನಡೆಸಬೇಕಾಗಿರುವಂತಹ ಒಂದು ಪ್ರೋಸೆಸ್ ಆಗಿರುತ್ತೆ. ಅಂದ್ರೆ ಕೊರೆದು ಏನು ಸುರಂಗವನ್ನ ಕೊರಿತಾ ಕೊರಿತಾ ಮುಂದಕ್ಕೆ ಹೋಗ್ತಾರೆ, ಆ ಕೊರೆಯುವಂತ ಸಂದರ್ಭದಲ್ಲಿ ಇದಕ್ಕೆ ಕಾಂಕ್ರೀಟ್ ಅನ್ನ ಮಾಡುವಂತ ಕೆಲಸವನ್ನು ಕೂಡ ಬಿಬಿಎಂಪಿ ಅಧಿಕಾರಿಗಳು ತಕ್ಷಣವೇ ಮಾಡಬೇಕು ಅನ್ನುವಂತ ಒಂದು ನಿರ್ಧಾರಕ್ಕೂ ಕೂಡ ಬಂದಿರುವಂತದ್ದು. ಯಾಕೆ ಅಂತಂದ್ರೆ ನಮ್ಮ ಬೆಂಗಳೂರಿನ ಭೂಮಿ ಅಂದ್ರೆ ಸಾಯಿಲ್ ಏನಿದೆ, ಈ ಸಾಯಿಲ್ ಈಗ ಸುರಂಗ ಮಾರ್ಗ ಮಾಡೋದಕ್ಕೆ ಬಹಳ ಯೋಗ್ಯವಾಗಿದೆ. ಮುಂದಕ್ಕೆ ಭೂಸತ್ವವನ್ನ ಕಳೆದುಕೊಂಡ್ರೆ ಆಗುವಂತ ಅನಾಹುತಗಳನ್ನ ತಪ್ಪಿಸಿಕೊಳ್ಳೋದಕ್ಕೆ ಕಾಂಕ್ರೀಟಿಂಗ್ ಮಾಡುವಂತ ಒಂದು ಅಂದ್ರೆ ವಿಶೇಷವಾಗಿರುವಂತಹ ಕಾಂಕ್ರೀಟಿಂಗ್ ಮಾಡೋದಕ್ಕೆ, ಪ್ಲಾಸ್ಟಿಂಗ್ ರೀತಿಯಲ್ಲಿ ಕಾಂಕ್ರೀಟಿಂಗ್ ಮಾಡೋದಕ್ಕೂ ಕೂಡ ಬಿಬಿಎಂಪಿ ಅಧಿಕಾರಿಗಳು ಈ ಒಂದು ಬ್ಲೂ ಪ್ರಿಂಟ್ ಅಲ್ಲಿ ಒಂದು ವಿಚಾರವನ್ನ, ಅಂಶವನ್ನ ಏನು ಅದಕ್ಕೆ ಸೇರಿಸಿಕೊಂಡಿರುವಂಥದ್ದು. ಹೀಗಾಗಿ ಒಂದು 50 ವರ್ಷನೋ 100 ವರ್ಷನೋ ದೂರದೃಷ್ಟಿ ಇಟ್ಕೊಂಡು ಈ ಒಂದು ಸುರಂಗ ಮಾರ್ಗವನ್ನ ಕೊರೆಯೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಳ್ತಾ ಇರುವಂತದ್ದು. ಈ ಒಂದು ಸುರಂಗ ಮಾರ್ಗ ನಿರ್ಮಾಣ ಆಗ್ತಾ ಇರುವಂತದ್ದು ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿರುವಂತಹ ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರುವಂತಹ DCM DK Shivakumar ಅವರ ಒಂದು ಕನಸಿನ ಯೋಜನೆ ಏನಿದೆ ಬ್ರ್ಯಾಂಡ್ ಬೆಂಗಳೂರು, ಆ ಒಂದು ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಯೋಜನೆಯ ಅಡಿಯಲ್ಲಿ ಈ ಒಂದು ಸುರಂಗ ಮಾರ್ಗವನ್ನ ನಿರ್ಮಾಣ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಈಗಾಗಲೇ ನಮ್ಮ ಬೆಂಗಳೂರಿನಲ್ಲಿ ಅತಿ ದೊಡ್ಡ ಏನು ಜಾಲವಾಗಿ, ಮೆಟ್ರೋ ಜಾಲವಾಗಿ BMRCL ನಮ್ಮ ಮೆಟ್ರೋ ಈಗ ಹೊರಹೊಮ್ತಾ ಇರುವಂತದ್ದು. ಹೀಗಾಗಿ ನಮಗೆ ಸುರಂಗ ಕೊರೆಯೋದು ಅಷ್ಟು ದೊಡ್ಡ ಕಷ್ಟದ ಕೆಲಸವಲ್ಲ. ನಮ್ಮ ಮೆಟ್ರೋ ಅಧಿಕಾರಿಗಳು ಈಗಾಗಲೇ ಸಾಕಷ್ಟು ಕಡೆ TBM ಅಂದ್ರೆ ಟನಲ್ ಬೋರಿಂಗ್ ಮಿಷಿನ್ ಅನ್ನು ಬಳಸಿಕೊಂಡು ಬೆಂಗಳೂರಿನ ಬೇರೆ ಬೇರೆ ಭಾಗದಲ್ಲಿ ಸುರಂಗವನ್ನ ಕೊರೆದಿದ್ದಾರೆ. ಅವರ ಒಂದು ಸಲಹೆ ಸೂಚನೆಗಳನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಮುಂದಾಗ್ತಾ ಇರುವಂತದ್ದು. ಒಟ್ಟಾರೆ ಬೆಂಗಳೂರಿನ ಅಥವಾ ರಾಜ್ಯದ ಚೊಚ್ಚಲ ಸುರಂಗ ಮಾರ್ಗದ ಕನಸು ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ನನಸಾಗುತ್ತೆ. ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಪೂರ್ವ ತಯಾರಿಗಳನ್ನ ಬಿಬಿಎಂಪಿ ಅಧಿಕಾರಿಗಳು ಮಾಡಿಕೊಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಆಶಿಕ್ ಮುಲ್ಕಿ, News 8, Bengaluru.